ಬಸವನಾಡಿನ ಶರಣು ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಕನ್ನಡ ಸಾಹಿತ್ಯ ಮತ್ತು ತತ್ವಜ್ಞಾನದ ಚಿಂತನಾ ಲೋಕದಲ್ಲಿ ಯಾವಾಗ್ಲೂ ದಾರಿದೀಪ ಅಂತಾರಲ್ಲ, ಆ ಬಸವಣ್ಣನವರ ಒಂದು ಶ್ರೇಷ್ಠ ವಚನವನ್ನ ಆಳವಾಗಿ ನೋಡೋಣ ಅಂತ ಇದ್ದೀವಿ. ನೋಡಕ್ಕೆ ತುಂಬಾ ಸರಳ ಅನ್ಸೋ ಮಾತುಗಳಲ್ಲಿ ಅದೆಷ್ಟು ಗಹನವಾದ ಜೀವನ ಸತ್ಯಗಳು, ಅನುಭವದ ಸಾರ ಅಡಗಿದೆ ನೋಡಿ. ಇದರ ಒಳನೋಟಗಳನ್ನ ನಮ್ಗೆ ಸಿಕ್ಕಿರೋ ಆಧಾರ ಸಾಮಗ್ರಿ ಅಂದ್ರೆ ವಚನ ಪರಿವರ್ತನೆಯ ಶಕ್ತಿ, ನಂಬಿಕೆ ಮತ್ತು ಸತ್ಯದ ಮಾಧುರ್ಯ ಅನ್ನೋ ವಿಶ್ಲೇಷಣಾ ಲೇಖನದ ಸಹಾಯದಿಂದ ತಿಳಿಲಿಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಈ ಚರ್ಚೆಯ ಉದ್ದೇಶ ಇದೆಯಲ್ಲ, ಅದು ಬರೀ ಪದಗಳ ಅರ್ಥ ತಿಳ್ಕೊಳ್ಳೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ವಚನದಲ್ಲಿರೋ ಮುಖ್ಯ ವಿಚಾರಗಳ ಹಿಂದಿನ ಆ ಅನುಭವ ಏನಿದೆ ಅದನ್ನ ಗ್ರಹಿಸ್ಬೇಕು, ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಈ ಒಂದು ಚಿಂತನಾ ಪ್ರಯತ್ನಕ್ಕೆ ಮಾರ್ಗದರ್ಶನ ಕೊಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಮನಪೂರ್ವಕ ಧನ್ಯವಾದಗಳನ್ನ ಈ ಹೊತ್ತಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಸರಿ, ಮೊದಲು ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳ್ಬಿಡೋಣ, ಅದರ ಆ ಲಯವನ್ನ ಸ್ವಲ್ಪ ಅನುಭವಿಸೋಣ ಬನ್ನಿ. ಆದ್ಯರ ವಚನ ಪರುಷ ಕಂಡಣ್ಣ, ಸದಾಶಿವನೆಂಬ ಲಿಂಗವು ನಂಬುವುದು ನಂಬಲೊಡನೆ ನೀ ವಿಜಯಿ ಕಂಡಣ್ಣ, ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನನ ಶರಣರ ವಚನ ಬೇವ ಸವಿದಂತೆ. ಆಹಾ, ಕೇಳಿದ್ರಲ್ಲ, ಎಷ್ಟು ಸರಳ ಅನ್ಸುತ್ತೆ, ಆದ್ರೆ ಅಷ್ಟೇ ಆಳವಾದದ್ದು. ಈ ವಚನದಲ್ಲಿ ಮುಖ್ಯವಾಗಿ ಮೂರು ಪರಿಕಲ್ಪನೆಗಳು ನಮ್ಮ ಗಮನಕ್ಕೆ ಬರತ್ತೆ: ಪರುಷ, ಸದಾಶಿವ ಮತ್ತೆ ಬೇವ ಸವಿದಂತೆ. ಇವುಗಳ ಬಗ್ಗೆನೇ ನಮ್ಮ ಇವತ್ತಿನ ಚರ್ಚೆ ಇರುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಈ ವಚನದ ಒಂದೊಂದೇ ಪದರವನ್ನ ಬಿಡಿಸಿ ನೋಡ್ತಾ ಹೋಗೋಣ. ಮೊದಲನೇ ಸಾಲೆ ನೋಡಿ, ಆದ್ಯರ ವಚನ ಪರುಷ ಕಂಡಣ್ಣ ಅಂತ ಇದೆ. ಇಲ್ಲಿ ಪರುಷ ಅಂದ್ರೆ ಏನು? ಸಾಮಾನ್ಯವಾಗಿ ನಾವೆಲ್ಲ ಕೇಳಿರ್ತೀವಿ, ಪರುಷ ಅಂದ್ರೆ ಅಥವಾ ಪರಶುಮಣಿ ಅಂದ್ರೆ ಕಬ್ಬಿಣನ ಚಿನ್ನ ಮಾಡೋ ಕಲ್ಲು ಅಂತ. ಅದಕ್ಕೂ ಆದ್ಯರ ವಚನಕ್ಕೂ ಏನು ಸಂಬಂಧ ಇರ್ಬೋದು?
ಹೌದು ಹೌದು, ನೀವು ಹೇಳ್ತಾ ಇರೋದು ಸರಿಯಾದ ದಾರಿಯಲ್ಲಿ ಇದೆ. ಪರುಷ ಅಥವಾ ಪರಶುಮಣಿ ಅಂದ್ರೆ ನಮ್ಮ ಪುರಾಣ ಕಥೆಗಳಲ್ಲಿ ಬರುವ ಒಂದು ಏನ್ ಹೇಳ್ತಾರೆ, ಒಂದು ಅದ್ಭುತವಾದ ಸ್ಪರ್ಶಮಣಿ ಅದು. ಸಾಮಾನ್ಯವಾದ ಅಂದ್ರೆ ಕಡಿಮೆ ಬೆಲೆಯ ಕಬ್ಬಿಣವನ್ನ ತನ್ನ ಸ್ಪರ್ಶದಿಂದಲೇ ಟಚ್ ಮಾಡಿದ ತಕ್ಷಣ ಅತ್ಯಮೂಲ್ಯವಾದ ಚಿನ್ನವಾಗಿ ಪರಿವರ್ತಿಸೋ ಶಕ್ತಿ ಅದಕ್ಕಿದೆ ಅನ್ನೋ ನಂಬಿಕೆ.
ಹ್ಮ್ ಆದ್ರೆ ಬಸವಣ್ಣನವರು ಅದನ್ನ ಇಲ್ಲಿ ಯಾಕೆ ತರ್ತಿದ್ದಾರೆ? ಆದ್ಯರು ಅಂದ್ರೆ ಜ್ಞಾನಿಗಳು, ಶರಣರು ಅಲ್ವಾ? ಅವರ ಮಾತುಗಳನ್ನ ಈ ಪರುಷಕ್ಕೆ ಹೋಲಿಸ್ತಾ ಇರೋದರ ಆಶಯ ಏನಾಗಿರ್ಬೋದು?
ಆಹಾ, ಇಲ್ಲಿಯೇ ನೋಡಿ ಬಸವಣ್ಣನವರ ಚಿಂತನೆಯ ಆ ಸೂಕ್ಷ್ಮತೆ ಅಡಗಿರೋದು. ಅವರು ಜ್ಞಾನಿಗಳ, ಅನುಭಾವಿಗಳ ಅಂದ್ರೆ ಆದ್ಯರ ಮಾತುಗಳನ್ನ, ವಚನಗಳನ್ನ ಪರುಷಕ್ಕೆ ಹೋಲಿಸ್ತಾರೆ ನಿಜ. ಆದರೆ ಆ ಹೋಲಿಕೆಯ ಆಳ ಇದೆಯಲ್ಲ, ಅದು ಬೇರೆನೇ ಇದೆ. ಗಮನಿಸಿ, ಪರುಷ ಏನ್ ಮಾಡುತ್ತೆ? ಅದು ಕೇವಲ ಒಂದು ಲೌಕಿಕ ವಸ್ತು, ಅಂದ್ರೆ ಕಬ್ಬಿಣ, ಅದರ ಬಾಹ್ಯ ಮೌಲ್ಯವನ್ನು, ಎಕ್ಸ್ಟರ್ನಲ್ ವ್ಯಾಲ್ಯೂನ ಹೆಚ್ಚಿಸುತ್ತೆ ಅಷ್ಟೇ.
ಹೌದು, ಬಾಹ್ಯ ಮೌಲ್ಯ.
ಆದರೆ ಆದ್ಯರ ಬೋಧನೆಗಳು, ಅವರ ವಚನಗಳು ಅವು ಸಾಮಾನ್ಯ ಮನುಷ್ಯನ ಅಂತರಂಗವನ್ನೇ ಪರಿವರ್ತಿಸ್ತವೆ. ಇಂಟರ್ನಲ್ ಚೇಂಜ್. ವ್ಯಕ್ತಿಯ ಅಜ್ಞಾನವನ್ನ ಕಳೆದು ಜ್ಞಾನದ ಬೆಳಕು ಕೊಟ್ಟು ಅವನಿಗೆ ಆಧ್ಯಾತ್ಮಿಕ ಉನ್ನತಿಯನ್ನು ತಂದುಕೊಡ್ತವೆ. ಅವನನ್ನ ಕೇವಲ ಹೊರಗಿನಿಂದ ಬೆಲೆಬಾಳುವನಾಗಿ ಮಾಡೋದಿಲ್ಲ, ಒಳಗಿನಿಂದಲೇ, ಅಂತರಂಗದಿಂದಲೇ ಅಮೂಲ್ಯ ವ್ಯಕ್ತಿಯಾಗಿ ರೂಪಿಸ್ತವೆ.
ಓಹೋ, ಅಂದ್ರೆ ಪರುಷದ ಪರಿವರ್ತನೆ ಭೌತಿಕವಾದ್ರೆ ವಚನದ ಪರಿವರ್ತನೆ ಆಧ್ಯಾತ್ಮಿಕ, ಅಂದ್ರೆ ಆಂತರಿಕವಾದದ್ದು. ಹ್ಮ್ ಇದು ಬಹಳ ಮುಖ್ಯವಾದ ವ್ಯತ್ಯಾಸ ಅಲ್ವಾ?
ಖಂಡಿತ ಖಂಡಿತ. ಈ ಹೋಲಿಕೆಯ ಆಳವನ್ನು ನಾವು ಹೀಗೆ ಗ್ರಹಿಸಬೇಕು. ಆದ್ಯರ ಮಾತುಗಳು ಅಂದ್ರೆ ಅವು ಕೇವಲ ಕಿವಿಗೆ ಬೀಳೋ ಶಬ್ದಗಳಲ್ಲ, ಅಥವಾ ಬರೀ ಇನ್ಫಾರ್ಮೇಷನ್ ಪೀಸಸ್ ಅಲ್ಲ. ಅವು ನಮ್ಮ ವ್ಯಕ್ತಿತ್ವವನ್ನೇ ಬದಲಿಸಬಲ್ಲ, ನಮ್ಮ ಜೀವನದ ದೃಷ್ಟಿಕೋನವನ್ನೇ ಪೂರ್ತಿ ಪರಿವರ್ತಿಸಬಲ್ಲ, ನಮ್ಮ ಅಂತರಂಗವನ್ನ ಶುದ್ಧಿ ಮಾಡಬಲ್ಲ ಮಹಾನ್ ಶಕ್ತಿಗಳು. ಹೇಗೆ ಪರುಷ ಕಬ್ಬಿಣವನ್ನು ಮುಟ್ಟಿ ಚಿನ್ನ ಮಾಡುತ್ತೋ ಹಾಗೆ ಆದ್ಯರ ವಚನ ವ್ಯಕ್ತಿಯನ್ನ ಸಂಪರ್ಕಿಸಿ ಅವನನ್ನ ಸ್ಪಿರಿಚುವಲಿ ಎನ್ರಿಚ್ ಮಾಡುತ್ತೆ, ಆಧ್ಯಾತ್ಮಿಕವಾಗಿ ಶ್ರೀಮಂತಗೊಳಿಸುತ್ತೆ. ಆದರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದನ್ನು ನಾವು ಮರಿಬಾರದು. ಇಂತಹ ಆಳವಾದ ಅಂತರಂಗದ ಪರಿವರ್ತನೆ ಇದೆಯಲ್ಲ, ಅದು ಕೇವಲ ವಚನಗಳನ್ನ ಕೇಳೋದ್ರಿಂದಲೋ ಅಥವಾ ಓದೋದ್ರಿಂದಲೋ ಸಾಧ್ಯ ಆಗಲ್ಲ.
ಹ್ಮ್ ಹೌದು, ಅದಕ್ಕೆ ಇನ್ನೇನೂ ಬೇಕು.
ಅದೇ ಆ ಪರಿವರ್ತನೆಗೆ ಮೂಲವಾದ ಶಕ್ತಿ ಮೇಲೆ, ಆ ಜ್ಞಾನದ ಹಿಂದಿರೋ ಸತ್ಯದ ಮೇಲೆ, ಆ ದೈವಿಕ ತತ್ವದ ಮೇಲೆ ಒಂದು ಅಚಲವಾದ ನಂಬಿಕೆ ಬೇಕು, ಫೇತ್. ಆ ನಂಬಿಕೆ ಇಲ್ಲ ಅಂದ್ರೆ ವಚನ ಅನ್ನೋ ಪರುಷ ಕೂಡ ಅದು ಒಂದು ರೀತಿ ನಿಷ್ಕ್ರಿಯ ಆಗ್ಬೋದು. ಆ ನಂಬಿಕೆಯ ಪ್ರಾಮುಖ್ಯತೆ ಇದೆಯಲ್ಲ, ಅದೇ ನಮ್ಮನ್ನ ವಚನದ ಎರಡನೇ ಮುಖ್ಯ ಪರಿಕಲ್ಪನೆಗೆ ಕರ್ಕೊಂಡೋಗುತ್ತೆ. ಅದೇ ಸದಾಶಿವ.
ಹೌದು ಹೌದು, ಅದು ತಾರ್ಕಿಕವಾಗಿ ಸರಿಯನ್ನಿಸುತ್ತೆ. ಪರುಷದ ಶಕ್ತಿ ಕೆಲ್ಸ ಮಾಡ್ಬೇಕಾದ್ರೆ ನಂಬಿಕೆಯನ್ನೋ ಒಂದು ಮಾಧ್ಯಮ ಬೇಕೇ ಬೇಕು. ವಚನದ ಮುಂದಿನ ಸಾಲು ಹೇಳುತ್ತೆ, ಸದಾಶಿವನೆಂಬ ಲಿಂಗವು ಅಂತ. ಇಲ್ಲಿ ಸದಾಶಿವ ಅಂದ್ರೆ ನಾವು ಸಾಮಾನ್ಯವಾಗಿ ಪೂಜೆ ಮಾಡ್ತೀವಲ್ಲ, ಕೈಲಾಸವಾಸಿ ಅಂತ ಹೇಳ್ತೀವಲ್ಲ, ಆ ಶಿವದೇವರು ಮಾತ್ರನಾ ಅಥವಾ ಶರಣರ ಪರಿಭಾಷೆಯಲ್ಲಿ ಇದಕ್ಕೆ ಬೇರೆನೇ ಏನಾದ್ರೂ ವಿಶೇಷವಾದ ಅರ್ಥ ಇದೆಯಾ?
ಇದಿದು ಇದು ಬಹಳ ಸೂಕ್ಷ್ಮವಾದ ಪ್ರಶ್ನೆ ಕೇಳಿದ್ರಿ. ಶರಣರ ದೃಷ್ಟಿಯಲ್ಲಿ ಸದಾಶಿವ ಅನ್ನೋದು ಅದು ಕೇವಲ ಒಬ್ಬ ವ್ಯಕ್ತಿರೂಪಿ ದೇವತೆಯ ಹೆಸರಿಗೆ ಸೀಮಿತವಾಗಿಲ್ಲ, ಖಂಡಿತ ಇಲ್ಲ. ಅದಕ್ಕೆ ಇನ್ನೂ ವಿಶಾಲವಾದ ಒಂದು ಫಿಲಾಸಫಿಕಲ್ ಮೀನಿಂಗ್, ತಾತ್ವಿಕವಾದ ಅರ್ಥ ಇದೆ. ಸದಾಶಿವ ಅನ್ನೋದು ಶರಣರು ಅರಿತು ನಂಬಿ ಪೂಜಿಸುವ ಆ ಪರಮ ದೈವಿಕ ತತ್ವ, ಆ ಅಲ್ಟಿಮೇಟ್ ಡಿವೈನ್ ಪ್ರಿನ್ಸಿಪಲ್, ಆ ಪರಮ ಚೈತನ್ಯ ಇದೆಯಲ್ಲ, ಅದರ ಸಂಕೇತ.
ವಚನದಲ್ಲಿ ಲಿಂಗ ಅಂತನೂ ಹೇಳಿದ್ದಾರಲ್ವಾ?
ಹೌದು.
ಈ ಲಿಂಗ ಅನ್ನೋದು ಕೇವಲ ಕಲ್ಲಿನ ಮೂರ್ತಿಯಲ್ಲ. ಅದು ಎಲ್ಲೆಲ್ಲೂ ಇರೋ, ಎಲ್ಲವನ್ನೂ ಮೀರಿದ, ಆದರೆ ಎಲ್ಲದರಲ್ಲೂ ಒಳಗೊಂಡಿರೋ ಚೈತನ್ಯದ ಸ್ವರೂಪ. ಅದುವೇ ಅಂತಿಮ ಸತ್ಯ. ನಮ್ಮ ಸಂಪೂರ್ಣ ಶ್ರದ್ಧೆ, ಭಕ್ತಿ ಮತ್ತೆ ಅಚಲವಾದ ನಂಬಿಕೆಗೆ ಅರ್ಹವಾದ ಆ ಪರಮತತ್ವ.
ಹ್ಮ್, ಅರ್ಥವಾಯ್ತು. ಹಾಗಾದ್ರೆ ಆ ಪರಮತತ್ವದ ಮೇಲೆ ನಂಬಿಕೆ ಇಡೋದ್ರ ಬಗ್ಗೆ ವಚನ ಹೇಳೋದು, ನಂಬುವುದು ನಂಬರೊಡನೆ ನೀ ವಿಜಯೀ ಕಂಡಣ್ಣ ಅಂತ. ಅಂದ್ರೆ ನಂಬಿದ ತಕ್ಷಣವೇ ವಿಜಯ ಅನ್ನೋ ಮಾತಿದೆಯಲ್ಲ, ಇದರ ಅರ್ಥವೇನು? ಇದು ಸ್ವಲ್ಪ ಅತಿ ಅನ್ಸಲ್ವಾ? ಆಕ್ಚುಲಿ ನಂಬಿದ ತಕ್ಷಣ ಎಲ್ಲ ಸಿದ್ಧಿಸ್ಬಿಡುತ್ತಾ?
ಇದೊಂದು ಇದೊಂದು ಆಳವಾದ ಅನುಭವದ ಮಾತು ನೋಡಿ. ನಂಬಲೊಡನೆ ನೀವಿಜಯಿ ಅನ್ನೋದನ್ನ ಕೇವಲ ಲೌಕಿಕ ಯಶಸ್ಸು, ವರ್ಲ್ಡ್ಲಿ ಸಕ್ಸೆಸ್ ದೃಷ್ಟಿಯಿಂದ ನೋಡಬಾರ್ದು. ನಮ್ಮ ಆಧಾರ ಲೇಖನ ಕೂಡ ಅದನ್ನೇ ಹೇಳುತ್ತೆ. ಈ ಒಂದು ಸಂಘ ಸಾಲಿದೆಯಲ್ಲ, ಇದು ನಂಬಿಕೆಯ ಸ್ವರೂಪ ಮತ್ತು ಅದರ ಪರಿಣಾಮದ ಬಗ್ಗೆ ಕನಿಷ್ಠ ಅಂದ್ರೂ ಮೂರು ಮುಖ್ಯ ಒಳನೋಟಗಳನ್ನು ಕೊಡುತ್ತೆ. ಅವುಗಳನ್ನು ಹೀಗೆ ನೋಡಬಹುದು. ಮೊದಲನೇದಾಗಿ ಬುನಾದಿ ಅಥವಾ ಅಡಿಪಾಯ, ಅಂದ್ರೆ ಫೌಂಡೇಶನ್. ಯಾವುದೇ ದೊಡ್ಡ ಕೆಲಸಕ್ಕೆ, ವಿಶೇಷವಾಗಿ ನಮ್ಮ ಅಂತರಂಗದ ಪರಿವರ್ತನೆ, ಸ್ಪಿರಿಚುವಲ್ ಗ್ರೋತ್ಗೆ ಅಚಲವಾದ ದೃಢವಾದ ನಂಬಿಕೆಯೇ ಫಸ್ಟ್ ಸ್ಟೆಪ್. ಅದೇ ಅಡಿಪಾಯ. ನಂಬಿಕೆ ಇಲ್ಲದೆ ಯಾವ ಆಧ್ಯಾತ್ಮಿಕ ಕಟ್ಟಡವೂ ನಿಲ್ಲೋಕೆ ಸಾಧ್ಯವೇ ಇಲ್ಲ. ಇದು ಮೊದಲನೇ ಮತ್ತು ಅನಿವಾರ್ಯವಾದ ಹೆಜ್ಜೆ.
ಸರಿ, ಫೌಂಡೇಶನ್.
ಎರಡನೇದಾಗಿ ತತ್ಕ್ಷಣದ ಫಲ ಅಥವಾ ವಿಜಯದ ಅನುಭೂತಿ. ಇದು ನಂಬಿಕೆಯ ಇಂಟೆನ್ಸಿಟಿ, ಅದರ ಪರಿಣಾಮದ ಬಗ್ಗೆ ಹೇಳುತ್ತೆ. ಆ ಪರಮ ಸತ್ಯದ ಮೇಲೆ, ಗುರುವಾಣಿಯ ಮೇಲೆ ಅಥವಾ ಆದ್ಯರ ವಚನದ ಮೇಲೆ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟ ತಕ್ಷಣವೇ, ಆ ಕ್ಷಣದಲ್ಲೇ ಸಾಧಕನ ಅಂತರಂಗದಲ್ಲಿ ಒಂದು ರೀತಿಯ ವಿಜಯದ, ಗೆಲುವಿನ, ಸಫಲತೆಯ ಫೀಲಿಂಗ್ ಬರುತ್ತೆ ಅನ್ನೋ ಭರವಸೆ ಇದು. ಭಯ, ಸಂಶಯ ಎಲ್ಲ ದೂರ ಆಗಿ ಒಂದು ಸ್ಥಿರವಾದ ಧೈರ್ಯದ ಮನಸ್ಥಿತಿ ಸಿಗುತ್ತೆ. ಇದೇ ನಿಜವಾದ ವಿಜಯದ ಮೊದಲ ರೂಪ.
ಹ್ಮ್, ಆಂತರಿಕ ವಿಜಯ.
ಹೌದು. ಮೂರನೇದಾಗಿ ಅರಿವಿನಿಂದ ಕೂಡಿದ ಶ್ರದ್ಧೆ. ಇದು ತುಂಬಾ ಮುಖ್ಯ. ಇಲ್ಲಿ ನಂಬುವುದು ಅಂದ್ರೆ ಕಣ್ಣು ಮುಚ್ಕೊಂಡು ಬ್ಲೈಂಡಾಗಿ ಒಪ್ಕೊಳ್ಳೋದಲ್ಲ. ಇದು ಕುರುಡು ನಂಬಿಕೆ ಖಂಡಿತ ಅಲ್ಲ. ಬದಲಿಗೆ ಜ್ಞಾನದಿಂದ ವಿಚಾರ ಮಾಡಿ, ಅರಿತು, ಸಂಪೂರ್ಣ ಮನಸ್ಸಿಂದ ಮಾಡೋ ಒಂದು ಶರಣಾಗತಿಯ ಭಾವವನ್ನ ಇದು ಸೂಚಿಸುತ್ತೆ. ಪರಮಸತ್ಯವನ್ನ ಅರಿತು ನಂಬೋದು, ನಂಬಿ ಅದರಂತೆ ನಡೆಯೋಕೆ ಸಿದ್ಧ ಆಗೋದು. ಇದು ಜ್ಞಾನಿಯುಕ್ತವಾದ ಶ್ರದ್ಧೆ, ಇಂಟೆಲಿಜೆಂಟ್ ಫೇತ್.
ಓಕೆ.
ಆದರೆ ಇಂಥ ದೃಢವಾದ ನಂಬಿಕೆಯಿಂದ ನಾವು ಸ್ವೀಕರಿಸೋಕೆ ರೆಡಿಯಾಗಬೇಕಾದ ಸತ್ಯ ಇದೆಯಲ್ಲ, ಆ ಆದ್ಯರ ವಚನದ ಮಾರ್ಗ, ಅದು ಯಾವಾಗ್ಲೂ ಕಿವಿಗೆ ಇಂಪಾಗಿ ಮನಸ್ಸಿಗೆ ಹಿತವಾಗಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ನಿಜ.
ಕೆಲವೊಮ್ಮೆ ಅದು ಶುರುವಿನಲ್ಲಿ ಬೇವಿನಷ್ಟೇ ಕಹಿಯಾಗಿ ಪಾಲಿಸೋಕೆ ಕಷ್ಟ ಆಗ್ಬೋದು. ಈ ಅಂಶವೇ ನಮ್ಮನ್ನ ವಚನದ ಕೊನೆಯ ಮತ್ತು ಅತ್ಯಂತ ಸುಂದರವಾದ, ಅನುಭವಕ್ಕೆ ಹತ್ತಿರವಾದ ರೂಪಕಕ್ಕೆ ಕರ್ಕೊಂಡು ಹೋಗುತ್ತೆ, ಬೇವ ಸವಿದಂತೆ.
ಹೌದು, ಇದು ನಿಜಕ್ಕೂ ಚಿಂತನೆಗೆ ಹಚ್ಚೋ ವಿಷಯ. ಸತ್ಯ ಯಾವಾಗ್ಲೂ ಸಕ್ಕರೆ ತರ ಸಿಹಿ ಇರಲ್ಲ ಅಲ್ವಾ? ಮುಂದಿನ ಭಾಗಕ್ಕೆ ಹೋಗೋ ಮುನ್ನ ಒಂದು ಸಣ್ಣ ವಿಷಯವನ್ನ ಹಂಚ್ಕೊಳ್ಳೋಕಿಷ್ಟಪಡ್ತೀನಿ. basavanna ನವರ ಮತ್ತು ಶರಣರ ಇಂತಹ ಅಮೂಲ್ಯ ವಚನಗಳ ಆಳವಾದ ಅರ್ಥವನ್ನ, ಚಿಂತನೆಯನ್ನ ನಮ್ಮ ಕೇಳುಗರಿಗೆ ತಲುಪಿಸೋ ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವೂ ತುಂಬಾ ಮುಖ್ಯ.
ನಿಮಗೆ ಈ ಚರ್ಚೆಗಳೆಲ್ಲ ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರಿ ಅಂತ ವಿನಂತಿಸ್ಕೊಳ್ತೀನಿ. ನಿಮ್ಮ ಸಹಕಾರ ನಮ್ಗೆ ದೊಡ್ಡ ಸ್ಫೂರ್ತಿ, ಪ್ರೋತ್ಸಾಹ. ಸರಿ, ಈಗ ವಚನದ ಕೊನೆಯ ಭಾಗಕ್ಕೆ ಬರೋಣ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಕೂಡಲ ಸಂಗನ ಶರಣರ ವಚನ ಬೇವ ಸವಿದಂತೆ. ಅಂದ್ರೆ ಬೇವಿನ ಕಹಿಯನ್ನು ಸವಿದಂತೆ. ಈ ರೂಪಕ ಇದೆಯಲ್ಲ, ಇದು ಅಬ್ಬಾ ಎಷ್ಟು ಪರಿಣಾಮಕಾರಿ. ನೋಡೋಕ್ಕೆ ಸರಳ ಅನ್ಸಿದ್ರೂ ಇದರಲ್ಲಿ ಆಳವಾದ ಜೀವನಾನುಭವ ಅಡಗಿದೆ. ಇದರ ಅರ್ಥವನ್ನ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಖಂಡಿತವಾಗಿ. ಬೇವಿನ ಅನುಭವ ನಮ್ಮೆಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಆಗೇ ಇರುತ್ತೆ ಅಲ್ವಾ? ಅದರ ಕಹಿ ರುಚಿ, ಆದ್ರೆ ಆರೋಗ್ಯಕ್ಕೆ ಒಳ್ಳೇದು ಅನ್ನೋ ಗುಣಗಳು ಎಲ್ಲರಿಗೂ ಗೊತ್ತಿರೋದೆ. ಇದೇ ಸಾಮಾನ್ಯ ಅನುಭವವನ್ನ ಬಸವಣ್ಣನವರು ಆಧ್ಯಾತ್ಮಿಕ ಸತ್ಯದ ಅಥವಾ ಶರಣರ ನುಡಿಗಳ ಡ್ಯುಯಲ್ ನೇಚರ್, ದ್ವಂದ್ವ ಸ್ವಭಾವವನ್ನ ವಿವರಿಸೋಕೆ ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ನೋಡಿ. ಆ ದ್ವಂದ್ವ ಸ್ವಭಾವ ಅಂದ್ರೆ ಅದರ ಆರಂಭಿಕ ಕಠಿಣತೆ, ಇನಿಷಿಯಲ್ ಹಾರ್ಶ್ನೆಸ್ ಮತ್ತು ಅಂತಿಮವಾದ ಒಳಿತು, ಅಲ್ಟಿಮೇಟ್ ಬೆನಿಫಿಟ್. ಈ ರೂಪಕವನ್ನ ವಚನದ ಸಾಲುಗಳ ಆಧಾರದ ಮೇಲೆ ಎರಡು ಭಾಗ ಮಾಡ್ಕೊಂಡು ನೋಡ್ಬೋದು.
ಹ್ಮ್ ಹೇಳಿ.
ಮೊದಲನೆಯದು ಅಧರಕ್ಕೆ ಕಹಿ, ತುಟಿಗೆ ಅಥವಾ ಬಾಯಿಗೆ ಕಹಿ. ಅಧರ ಅಂದ್ರೆ ತುಟಿ, ಬಾಯಿ. ಶರಣರ ಮಾತುಗಳು ಅಂದ್ರೆ ಸತ್ಯದ ನುಡಿಗಳು, ಸದಾಚಾರದ ಬೋಧನೆಗಳು, ಅವರು ತೋರ್ಸೋ ಶಿಸ್ತುಬದ್ಧ ಜೀವನ ಮಾರ್ಗ ಇದೆಯಲ್ಲ, ಇವೆಲ್ಲವೂ ಶುರುವಿನಲ್ಲಿ ನಮಗೆ ಕಹಿಯಾಗಿ ಅನ್ಸ್ಬೋದು. ಪಾಲಿಸೋಕೆ ಕಷ್ಟ ಆಗ್ಬೋದು, ತ್ಯಾಗ ಮಾಡೋಕೆ ಆಗಲ್ಲ ಅನ್ಸೋ ಹಳೆ ಅಭ್ಯಾಸಗಳಿಗೆ ವಿರುದ್ಧವಾಗಿರ್ಬೋದು, ನಮ್ಮ ಅಹಂಕಾರಕ್ಕೆ ಪೆಟ್ಟು ಕೊಡೋ ಥರ ಇರ್ಬೋದು, ನಮ್ಮ ಸೋಮಾರಿತನಕ್ಕೆ ಚಾಲೆಂಜ್ ಮಾಡೋ ಹಾಗಿರ್ಬೋದು. ಸತ್ಯ ಯಾವಾಗ್ಲೂ ಸ್ಟ್ರೈಟ್ ಫಾರ್ವರ್ಡ್ ಇರೋದ್ರಿಂದ ಅದು ಕಹಿಯಾಗೆ ಅನುಭವಕ್ಕೆ ಬರೋದು ಸಹಜ.
ಹೌದು, ಕಹಿ ಸತ್ಯ ಅಂತಾರಲ್ಲ ಹಾಗೆ.
ಅದೇ. ಎರಡನೇದು ಉದರಕ್ಕೆ ಸಿಹಿ, ಹೊಟ್ಟೆಗೆ ಅಥವಾ ಅಂತರಂಗಕ್ಕೆ ಸಿಹಿ. ಆದರೆ ಆ ಆರಂಭದ ಕಹಿಯನ್ನ ಸಹಿಸಿಕೊಂಡು ಧೈರ್ಯ ಮಾಡಿ ಆ ಕಷ್ಟ ಅನಿಸೋ ಸತ್ಯವನ್ನ, ಶಿಸ್ತಿನ ಮಾರ್ಗವನ್ನ ನಾವು ಒಪ್ಕೊಂಡು ಫಾಲೋ ಮಾಡಕ್ ಶುರು ಮಾಡಿದಾಗ ಅದರ ಅಂತಿಮ ಪರಿಣಾಮ ಇದೆಯಲ್ಲ, ಅದು ನಮ್ಮ ಉದರಕ್ಕೆ ಅಂದ್ರೆ ನಮ್ಮ ಅಂತರಂಗಕ್ಕೆ, ನಮ್ಮ ಒಟ್ಟಾರೆ ಜೀವನಕ್ಕೆ ಸಿಹಿಯಾಗಿ ಪರಿಣಮಿಸುತ್ತೆ. ಹೇಗೆ ಬೇವಿನ ಕಹಿಯಾದ ರಸ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದೋ, ರೋಗ ನಿವಾರಕವೋ, ಹಾಗೆಯೇ ಶರಣರ ಕಠಿಣ ಅನಿಸೋ ಮಾತುಗಳು, ಸತ್ಯದ ಮಾರ್ಗವು ನಮ್ಮ ಬದುಕಿಗೆ ನಿಜವಾದ ಒಳಿತನ್ನ, ಶ್ರೇಯಸ್ಸನ್ನ, ಮಾನಸಿಕ ಶಾಂತಿಯನ್ನ, ಅಂತರಂಗದ ನೆಮ್ಮದಿಯನ್ನ ತರುತ್ತೆ.
ವಾವ್, ಬಹಳ ಬಹಳ ಸುಂದರವಾದ ಹೋಲಿಕೆ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಬೇವು ಸವಿದಂತೆ ಅನ್ನೋ ರೂಪಕದಿಂದ ನಾವು ವಿಶೇಷವಾಗಿ ಹೊಸದಾಗಿ ಜೀವನದ ಅರ್ಥ ಹುಡುಕ್ತಿರೋರು ಕಲಿಬೇಕಾದ ಮುಖ್ಯ ಪಾಠ ಏನು?
ಮುಖ್ಯ ಪಾಠ ಅಂದ್ರೆ ನಿಜವಾದ ಶಾಶ್ವತವಾದ ಮೌಲ್ಯ ಇರೋ ಜ್ಞಾನ ಮತ್ತು ಸತ್ಯದ ದಾರಿ ಇದೆಯಲ್ಲ, ಅದು ಯಾವಾಗ್ಲೂ ತಕ್ಷಣಕ್ಕೆ ಅಟ್ರಾಕ್ಟಿವ್ ಆಗಿ ಸುಲಭವಾಗಿ ಕಾಣಿಸೋದಿಲ್ಲ.
ಜಗತ್ತಿನಲ್ಲಿ ಸಕ್ಕರೆ ಸವರದ ಹಾಗೆ ಮಾತಾಡೋದು, ಕೇಳಕ್ಕೆ ಇಂಪಾಗಿರೋ ವಿಷಯಗಳು ಬೇಕಾದಷ್ಟಿವೆ. ಆದರೆ ಅವುಗಳಿಂದ ನಿಜವಾದ ಆಳವಾದ ಪರಿವರ್ತನೆ ಆಗದಿರ್ಬೋದು. ನಿಜವಾದ ಒಳಿತನ್ನು ತರುವ ಸತ್ಯಗಳು, ಶಿಸ್ತಿನ ಮಾರ್ಗಗಳು ಆರಂಭದಲ್ಲಿ ಕಷ್ಟ ಅನ್ನಿಸ್ಬೋದು, ತ್ಯಾಗ ಕೇಳ್ಬೋದು, ಬೇವಿನ ಹಾಗೆ ಕಹಿಯಾಗ್ಬೋದು. ಆದರೆ ತಾಳ್ಮೆಯಿಂದ, ದೂರದೃಷ್ಟಿಯಿಂದ ನೋಡಿದಾಗ ಆ ಕಷ್ಟ ಅನ್ಸೋ ಸತ್ಯವನ್ನ, ಶಿಸ್ತನ್ನ ಅಳವಡಿಸಿಕೊಳ್ಳೋದ್ರಿಂದಲೇ ಜೀವನದಲ್ಲಿ ನಿಜವಾದ ಒಳಿತು, ಸ್ಥಿರವಾದ ನೆಮ್ಮದಿ ಮತ್ತೆ ಅಂತರಂಗದ ವಿಕಾಸ ಸಾಧ್ಯ ಆಗತ್ತೆ ಅನ್ನೋದೇ ಈ ರೂಪಕದ ಗಟ್ಟಿ ಸಾರ. ಸುಲಭದ ದಾರಿಗಳು ಸಾಮಾನ್ಯವಾಗಿ ಗುರಿ ಮುಟ್ಸಲ್ಲ ಅಲ್ವಾ?
ಹೌದು, ಖಂಡಿತ. ಈಗ ನಾವು ಚರ್ಚೆ ಮಾಡಿದ ಈ ಮೂರೂ ಪರಿಕಲ್ಪನೆಗಳನ್ನ ಒಟ್ಟಿಗೆ ಜೋಡಿಸಿ ನೋಡಿದ್ರೆ ಹೇಗೆ? ಪರುಷ ಅಂದ್ರೆ ಆದ್ಯರ ವಚನ, ಸದಾಶಿವ ಅಂದ್ರೆ ನಂಬಿಕೆ, ಮತ್ತೆ ಬೇವ ಸವಿದಂತೆ ಅಂದ್ರೆ ಸತ್ಯದ ಕಹಿ ಸಿಹಿ ಸ್ವಭಾವ. ಇವು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ? ಇವುಗಳ ನಡುವಿನ ಸಂಬಂಧ ಏನು? ಇವೆಲ್ಲ ಸೇರಿ ಒಂದು ಕಂಪ್ಲೀಟ್ ಮೆಸೇಜ್ ಹೇಗೆ ಕೊಡುತ್ತೆ?
ಖಂಡಿತವಾಗಿಯೂ ಇವು ಒಂದಕ್ಕೊಂದು ಆಳವಾಗಿ ಹೆಣೆದುಕೊಂಡಿವೆ. ಇವು ಮೂರು ಬೇರೆ ಬೇರೆ ಐಡಿಯಾಗಳ ಥರ ಕಂಡ್ರೂ ಆಕ್ಚುಲಿ ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಪಯಣ ಅಥವಾ ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ ಹಾದಿಯ ಮೂರು ಇಂಪಾರ್ಟೆಂಟ್, ಒಂದರ ನಂತರ ಒಂದು ಬರೋ ಹಂತಗಳು ಅಥವಾ ಅಂಗಗಳು ಅಂತ ಹೇಳ್ಬೋದು. ಇದನ್ನ ಹೀಗೆ ನೋಡ್ಬೋದು ನೋಡಿ. ಮೊದಲನೇದಾಗಿ ಪರುಷ ರೂಪದಲ್ಲಿರೋ ಆದ್ಯರ ವಚನ, ಅಂದ್ರೆ ಜ್ಞಾನಿಗಳ, ಅನುಭಾವಿಗಳ ಗೈಡೆನ್ಸ್ ಅಥವಾ ಟೀಚಿಂಗ್. ಇದು ಪರಿವರ್ತನೆ ಹಾದಿಯಲು ಹೋಗೋಕೆ ಬೇಕಾದ ಪ್ರಚೋದಕ ಶಕ್ತಿ, ಕ್ಯಾಟಲಿಸ್ಟ್ ಅಥವಾ ಒಂದು ಇನಿಷಿಯಲ್ ಸ್ಪಾರ್ಕ್ ಇದ್ದ ಹಾಗೆ. ಅದು ನಮ್ಮನ್ನ ಒಳಗಿಂದ ಬಡಿದೆಬ್ಬಿಸಿ ಬದಲಾವಣೆ ಕಡೆಗೆ ನಮ್ಮ ಗಮನ ಸೆಳೆಯುತ್ತೆ.
ಹ್ಮ್ ಕಿಡಿ.
ಎರಡನೇದಾಗಿ ಸದಾಶಿವ ಅನ್ನೋ ಆ ಪರಮತತ್ವದ ಮೇಲೆ, ಆ ಮಾರ್ಗದರ್ಶನದ ಶಕ್ತಿಯ ಮೇಲೆ ಇಡೋ ಅಚಲವಾದ ನಂಬಿಕೆ. ಇದು ಆ ಪರಿವರ್ತನೆಯ ಕಷ್ಟದ ದಾರಿಯಲ್ಲಿ ಗಟ್ಟಿಯಾಗಿ ಮುಂದುವರಿಯೋಕೆ ಬೇಕಾದ ದೃಢ ಸಂಕಲ್ಪ ಅಥವಾ ಆಂತರಿಕ ಶಕ್ತಿ, ಮನೋಬಲವನ್ನ ಕೊಡುತ್ತೆ.
ಮನೋಬಲ, ಸರಿ.
ಮತ್ತು ಮೂರನೆಯದಾಗಿ ಬೇವ ಸವಿದಂತೆ ಅನ್ನೋ ಮನೋಭಾವ. ಅಂದ್ರೆ ಆ ದಾರಿಯಲ್ಲಿ ಎದುರಾಗೋ ಶುರುವಿನ ಕಷ್ಟಗಳು, ಸತ್ಯದ ಕಹಿ, ಶಿಸ್ತನ್ನ ಪಾಲಿಸೋ ಶ್ರಮ ಇದೆಯಲ್ಲ, ಅದನ್ನ ತಾಳ್ಮೆಯಿಂದ ಸಹಿಸಿಕೊಂಡು ಮುನ್ನಡೆಯೋಕೆ ರೆಡಿ ಇರೋದು. ಇದು ಸಾಧಕನಿಗೆ ಬೇಕಾದ ನಿಜವಾದ ಯೋಗ್ಯತೆ, ವರ್ತಿನೆಸ್ ಅಥವಾ ಅರ್ಹತೆಯನ್ನು ತಂದುಕೊಡುತ್ತೆ. ಕಷ್ಟಪಡದೆ ಫಲ ಸಿಗಲ್ಲ ನೋಡಿ.
ಹೌದು, ಅರ್ಹತೆ ಬೇಕು.
ಹೀಗೆ ಈ ಮೂರು ತತ್ವಗಳು, ಸರಿಯಾದ ಮಾರ್ಗದರ್ಶನ ಅಂದರೆ ಪ್ರೇರಣೆ, ಅದರ ಮೇಲಿನ ದೃಢ ನಂಬಿಕೆ ಅಂದ್ರೆ ಸಂಕಲ್ಪ, ಮತ್ತು ಎದುರಾಗೋ ಕಷ್ಟಗಳನ್ನ ಸಹಿಸೋ ಮನೋಭಾವ ಅಂದರೆ ಸಹಿಷ್ಣುತೆ, ಈ ಒಟ್ಟಾಗಿ ಸೇರಿದಾಗ ಯಾವುದೇ ವ್ಯಕ್ತಿ ತನ್ನನ್ನು ತಾನು ಅರ್ಥಕೊಂಡು ಪರಿವರ್ತಿಸಿಕೊಂಡು ಉನ್ನತ ಸ್ಥಿತಿಗೆ ಏರಲಿಕ್ಕೆ ಬೇಕಾದ ಒಂದು ಸಂಪೂರ್ಣವಾದ, ಪರಿಪೂರ್ಣವಾದ ಮಾರ್ಗವನ್ನು ತೋರಿಸುತ್ತವೆ.
ಇದೊಂದು ರೀತಿ ಸ್ವಯಂ ಶೋಧನೆ ಮತ್ತು ಪರಿವರ್ತನೆಯ ಒಂದು ಸಕ್ಸಸ್ ಫಾರ್ಮುಲಾ ಇದ್ದ ಹಾಗೆ.
ನಿಜಕ್ಕೂ ನಿಜಕ್ಕೂ ಅದ್ಭುತವಾದ ಸಮನ್ವಯ. ಹಾಗಾದ್ರೆ ಈ ಒಂದು ಚಿಕ್ಕ ವಚನ ನಮಗೆಲ್ಲ ಕೊಡ್ತಾ ಇರೋ ಮುಖ್ಯ ಸಂದೇಶ ಏನು ಅಂದ್ರೆ, ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳೋಕೆ, ನಮ್ಮನ್ನ ನಾವೇ ಬೆಟರ್ ಮಾಡ್ಕೊಳ್ಳೋಕೆ, ಅಂತರಂಗದ ನೆಮ್ಮದಿಯನ್ನ ಕಂಡುಕೊಳ್ಳೋಕೆ ಒಂದು ಕ್ಲಿಯರ್ ಆದ ದಾರಿ ಇದೆ. ಅದೇನಂದ್ರೆ, ಮೊದಲು ನಿಜವಾದ ಜ್ಞಾನಿಗಳ, ಅನುಭವಿಗಳ ಮಾರ್ಗದರ್ಶನ ಪರುಷ ಗುರುತಿಸಿ ಸ್ವೀಕರಿಸಬೇಕು. ಆಮೇಲೆ ಆ ಮಾರ್ಗದ ಸತ್ಯತೆ, ಅದರ ಶಕ್ತಿ ಮೇಲೆ ದೃಢವಾದ ಅರಿವಿನಿಂದ ಕೂಡಿದ ನಂಬಿಕೆ ಸದಾಶಿವ ಇಡಬೇಕು. ಕೊನೆಗೆ ಆ ಸತ್ಯದ ದಾರಿಯಲ್ಲಿ ನಡಿಬೇಕಾದ್ರೆ ಬರೋ ಕಷ್ಟಗಳು, ಶುರುವಿನ ಕಹಿ ಅನುಭವಗಳು ಬೇವ ಸವಿದಂತೆ ಅದನ್ನ ಧೈರ್ಯವಾಗಿ ಎದುರಿಸಿ ಸಹಿಸ್ಕೊಂಡು ತಾಳ್ಮೆಯಿಂದ ಮುಂದೆ ಹೋಗೋ ಮನೋಭಾವವನ್ನ ಬೆಳೆಸ್ಕೋಬೇಕು. ಈ ತತ್ವಗಳು ಕೇವಲ ಮೋಕ್ಷ ಅಥವಾ ಆಧ್ಯಾತ್ಮಿಕ ಉನ್ನತಿಗೆ ಮಾತ್ರ ಅನ್ವಯ ಆಗುತ್ತೆ ಅಂತ ಅನ್ಸಲ್ಲ ನಂಗೆ.
ಖಂಡಿತ ಇಲ್ಲ.
ನಮ್ಮ ದಿನನಿತ್ಯದ ಜೀವನದ ಚಾಲೆಂಜಸ್ ಎದುರಿಸೋಕೆ, ಫ್ಯಾಮಿಲಿ ರಿಲೇಶನ್ಶಿಪ್ ಸರಿ ಮಾಡ್ಕೊಳ್ಳೋಕೆ, ವೃತ್ತಿ ಜೀವನದಲ್ಲಿ ಸಕ್ಸಸ್ ಆಗೋಕೆ, ಅಷ್ಟೇ ಯಾಕೆ ಒಳ್ಳೆ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಕೂಡ ಈ ಮೂರು ಅಂಶಗಳು ಅಂದ್ರೆ ಸರಿಯಾದ ಗೈಡೆನ್ಸ್, ದೃಢ ನಂಬಿಕೆ ಮತ್ತು ಕಷ್ಟ ಸಹಿಷ್ಣುತೆ ತುಂಬಾ ಇಂಪಾರ್ಟೆಂಟ್ ಗುಣಗಳೇ ಆಗಿವೆ ಅಲ್ವಾ?
ಖಂಡಿತವಾಗಿಯೂ ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಈ ತತ್ವಗಳು ಯೂನಿವರ್ಸಲ್, ಟೈಮ್ಲೆಸ್. ಆದರೆ ಇದು ನಮ್ಮ ಕಾಲಕ್ಕೆ ಸಂಬಂಧಿಸಿದ ಹಾಗೆ ಒಂದು ಮುಖ್ಯವಾದ ಆಲೋಚನೆಗೆ ಹಚ್ಚೋ ಪ್ರಶ್ನೆಯನ್ನ ಮುಂದಿಡುತ್ತೆ.
ಹ್ಮ್ ಯಾವ ಪ್ರಶ್ನೆ?
ಇವತ್ತಿನ ಈ ಇನ್ಫಾರ್ಮೇಷನ್ ಏಜ್ ಇದೆಯಲ್ಲ, ಮಾಹಿತಿ ಸ್ಫೋಟದ ಯುಗ, ಸೋಷಿಯಲ್ ಮೀಡಿಯಾದಲ್ಲಿ, ಇಂಟರ್ನೆಟ್ನಲ್ಲಿ ಎಲ್ಲೆಲ್ಲೂ ಜ್ಞಾನದ ಹೆಸರಲ್ಲಿ, ಗೈಡೆನ್ಸ್ ಹೆಸರಲ್ಲಿ ಸಾವಿರಾರು ವಿಷಯಗಳು, ವ್ಯಕ್ತಿಗಳು, ವಿಚಾರಗಳು ಹರಿದಾಡ್ತಾ ಇವೆ. ಇವುಗಳ ಮಧ್ಯೆ ನಿಜವಾದ ಆದ್ಯರ ವಚನ ಯಾವುದು ಅಂದರೆ ನಮ್ಮನ್ನ ನಿಜವಾಗಿಯೂ ಪರಿವರ್ತಿಸಬಲ್ಲ, ನಮ್ಮ ಅಂತರಂಗಕ್ಕೆ ಹಿತ ತರುವ ಆ ಪರುಷದಂತಹ ಶಕ್ತಿಯಿರೋ ಜ್ಞಾನ, ಮಾರ್ಗದರ್ಶನ ಯಾವುದು ಅಂತ ನಾವು ಗುರುತಿಸೋದು ಹೇಗೆ? ಯಾವುದು ನಿಜವಾದ ಪರುಷ, ಯಾವುದು ಬರೀ ಹುಳಿಯೋ ಕಬ್ಬಿಣ?
ಹೌದು, ಇದು ದೊಡ್ಡ ಸವಾಲೇ.
ಹಾಗೆ ಎಲ್ಲವೂ ಸುಲಭವಾಗಿ, ಫಾಸ್ಟಾಗಿ, ಕಷ್ಟ ಇಲ್ಲದೆ ಸಿಗಬೇಕು ಅನ್ನೋ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ನ ಈ ಕಾಲದಲ್ಲಿ ಬೇವಿನ ಕಹಿ ಥರ ಇರೋ ಕಠಿಣ ಸತ್ಯಗಳನ್ನ, ಶಿಸ್ತುಬದ್ಧವಾದ ಆದರೆ ಲಾಂಗ್ ಟರ್ಮ್ನಲ್ಲಿ ಫಲ ಕೊಡೋ ಮಾರ್ಗಗಳನ್ನ ಅಳವಡಿಸ್ಕೊಳ್ಳೋಕೆ ಬೇಕಾದ ಆಂತರಿಕ ಶಕ್ತಿ, ಆ ತಾಳ್ಮೆ, ಆ ಸಹಿಷ್ಣುತೆ ಇದೆಯಲ್ಲ, ಅದನ್ನು ನಾವು ನಮ್ಮಲ್ಲಿ ಬೆಳೆಸ್ಕೊಳ್ಳೋದು ಹೇಗೆ? ಬಹುಶಃ ಈ ಪ್ರಶ್ನೆಗಳ ಬಗ್ಗೆ ನಮ್ಮ ಕೇಳುಗರು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡ್ಬೋದು, ತಮ್ಮದೇ ಆದ ಉತ್ತರಗಳನ್ನು ಕಂಡುಕೊಳ್ಳೋಕೆ ಪ್ರಯತ್ನಿಸ್ಬೋದು.
ಖಚಿತವಾಗಿಯೂ ಆಳವಾಗಿ ಚಿಂತನೆಗೆ ಹಚ್ಚುವ ಪ್ರಶ್ನೆಗಳು ಇವು. ಈ ಒಂದು ಅರ್ಥಪೂರ್ಣ ಚರ್ಚೆಯ ಮೂಲಕ ಬಸವಣ್ಣನವರ ವಚನದ ಒಂದು ಮಗ್ಗುಲನ್ನ ಅರಿಯೋಕೆ ಪ್ರಯತ್ನ ಪಟ್ಟಿದ್ದೇವೆ. ಇದರಲ್ಲಿ ಭಾಗಿಯಾದ ಎಲ್ಲರಿಗೂ ಮತ್ತು ಈ ಚಿಂತನೆಯನ್ನ ಕೇಳುತ್ತಾ ಇರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.